ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮೋ ನಮಃ. ಇವತ್ತು ಇಡೀ ನಾಡಿನಾದ್ಯಂತ ಶ್ರೀರಾಮನವಮಿಯ ಸಂಭ್ರಮ ಮನೆ ಮಾಡಿದೆ. ಅದರಲ್ಲೂ ಸುಮಾರು ಐದುನೂರು ವರ್ಷಗಳ ನಂತರದಲ್ಲಿ ರಾಮ ಜನ್ಮಭೂಮಿ ಅಯೋಧ್ಯೆಯಲ್ಲಿ ಶ್ರೀರಾಮನ ಭವ್ಯವಾಗಿರ್ತಕ್ಕಂಥ ಮಂದಿರ ನಿರ್ಮಾಣವಾಗಿ ಅಲ್ಲಿ ಶ್ರೀರಾಮನ ಪ್ರತಿಷ್ಠಾಪನೆಯಾದ ನಂತರ ಮತ್ತಷ್ಟು ರಾಮನವಮಿಯ ಒಂದು ಸಂಭ್ರಮ, ಶ್ರದ್ಧಾಭಕ್ತಿ ಹೆಚ್ಚಿದೆ. ನಾವು ಬೆಂಗಳೂರಿನ ಸುಪ್ರಸಿದ್ಧವಾಗಿರ್ತಕ್ಕಂತಹ ವಿಜಯನಗರದ ಮಾರುತಿ ಮಂದಿರದಲ್ಲಿದ್ದೇವೆ. ಈ ದೃಶ್ಯಗಳಲ್ಲಿ ನೋಡ್ಬೋದು, ಶ್ರೀರಾಮನಿಗೆ ವಿಶೇಷವಾಗಿರ್ತಕ್ಕಂತಹ ಅಲಂಕಾರವನ್ನು ಮಾಡಿ ಬೆಳಗಿನಿಂದ ವಿಧ ವಿಧವಾಗಿರ್ತಕ್ಕಂತಹ ಅಭಿಷೇಕಗಳನ್ನೆಲ್ಲವನ್ನೂ ಕೂಡ ಮಾಡಿ ವಿಶೇಷವಾದ ಅಲಂಕಾರವನ್ನು ಶ್ರೀರಾಮನಿಗೆ ಮಾಡಿರುವಂಥದ್ದು. ಹಾಗೆಯೇ ರಾಮಭಕ್ತ ಹನುಮಂತನ ಜನ್ಮಸ್ಥಳ ಕರ್ನಾಟಕ. ಕರ್ನಾಟಕದಲ್ಲಿ ವಿಶೇಷವಾಗಿ ಆಂಜನೇಯನ ಆರಾಧನೆ ನಡೀತದೆ. ಅದೇ ಪ್ರಕಾರವಾಗಿ ರಾಮ ಭಕ್ತನಾಗಿರ್ತಕ್ಕಂತಹ ಹನುಮಂತನಿಗೂ ಸಹಿತ ಇಲ್ಲಿ ವಿಶೇಷವಾಗಿರುವಂತಹ ಒಂದು ಅಲಂಕಾರವನ್ನು, ಪುಷ್ಪಾಲಂಕಾರವನ್ನು ಮತ್ತು ಫಲ ಫಲಗಳಿಂದ ಅಲಂಕಾರವನ್ನು ಮಾಡಿರುವಂಥದ್ದು ನಾವು ಇಲ್ಲಿ ನೋಡ್ತಾ ಇದ್ದೇವೆ. ರಾಮ, ಲಕ್ಷ್ಮಣ, ಸೀತೆ, ಆಂಜನೇಯ ಎಲ್ಲ ಪರಿವಾರ ದೇವರುಗಳಿಗೂ ಸಹಿತ ವಿಶೇಷವಾಗಿರ್ತಕ್ಕಂಥ ಅಲಂಕಾರವನ್ನು ಮಾಡಿ ವಿಶೇಷವಾಗಿರ್ತಕ್ಕಂತಹ ಪೂಜೆಯನ್ನು ಇಲ್ಲಿ ವಿಜಯನಗರದ ಮಾರುತಿ ಮಂದಿರದಲ್ಲಿ ನೆರವೇರಿಸ್ತಾ ಇದ್ದಾರೆ. ರಾಮ ಮಂತ್ರಕ್ಕಿಂತ ವಿಶೇಷವಾಗಿರ್ತಕ್ಕಂತಹ ಅತ್ಯಂತ ಪ್ರಬಲವಾಗಿರ್ತಕ್ಕಂಥ ಮಂತ್ರ ಮತ್ತೊಂದಿಲ್ಲ, ರಾಮ ಮಂತ್ರವ ಜಪಿಸೋ ಅಂತೇಳಿ ಹೇಳ್ತಾರೆ. ಹಾಗೆ ಎಲ್ಲರೂ ಸಹಿತ ಶ್ರೀರಾಮನ ಒಂದು ಸೇವೆಯಲ್ಲಿ ನಿರತರಾಗಿದ್ದಾರೆ. ಎಲ್ಲ ಭಕ್ತರು ಬೆಳಗಿನಿಂದಲೂ ಕೂಡ ಇಲ್ಲಿ ಬಂದು ಈ ದೇವರ ದರ್ಶನವನ್ನು ಮಾಡ್ತಾ ಇರುವಂಥದ್ದನ್ನು ನಾವು ದೃಶ್ಯಗಳಲ್ಲಿ ನೋಡ್ತಾ ಇದ್ದೇವೆ. ವಿಶೇಷವಾಗಿರುವಂತಹ ಪುಷ್ಪ ಅಲಂಕಾರವನ್ನು ಕೂಡ ಇಲ್ಲಿ ಮಾಡಿರುವಂಥದ್ದು. ನಮ್ಮ ವಿಜಯನಗರ ಮಾರುತಿ ಮಂದಿರದ ಪ್ರಧಾನ ಅರ್ಚಕರು ನಮ್ಮ ಜೊತೆ ಇದ್ದಾರೆ. ಅವ್ರೇನು ಹೇಳ್ತಾರೆ ಕಾರಣ, ಗುರುಗಳೇ, ರಾಮನವಮಿ ಸಂಭ್ರಮ ಎಲ್ಲ ಕಡೆ ಮನೆ ಮಾಡಿದೆ. ಅದರಲ್ಲೂ ವಿಜಯನಗರದ ಮಾರುತಿ ಮಂದಿರ ಅಂದರೆ ವಿಶೇಷವಾಗಿರ್ತಕ್ಕಂತಹ ಆಂಜನೇಯನ ಮತ್ತು ರಾಮನ ಎಲ್ಲ ಆರಾಧನೆ ನಡೀತಾ ಇರುವಂಥದ್ದು. ಏನೇನು ವಿಶೇಷ ಪೂಜೆ ಇತ್ತು
ಇವತ್ತು ರಾಮನವಮಿ ಪ್ರಯುಕ್ತ ಪ್ರಾತಃ ಕಾಲದಲ್ಲಿ ದೇವರಿಗೆ ಪಂಚಾಮೃತ ಅಭಿಷೇಕ, ಅದಾದ ನಂತರ ವಿಶೇಷವಾದಂತಹ ಹೂವು ಹಣ್ಣುಗಳಲ್ಲಿ ದೇವರಿಗೆ ಅಲಂಕಾರವನ್ನು ಮಾಡಿದ್ದೀವಿ. ಇಲ್ಲಿ ಬೆಳಗ್ಗೆ ಎಂಟು ಗಂಟೆಯಿಂದನೂ ಅನ್ನದಾನ ನಡೆದಿದೆ. ಅದಾದ ನಂತರ ಹನ್ನೆರಡು ಗಂಟೆ ಐದು ನಿಮಿಷಕ್ಕೆ ಅಭಿಜಿನ್ ಮುಹೂರ್ತದಲ್ಲಿ ಅರವಂಟಿಕೆ ಸೇವೆ ಅಂತ ಹೇಳಿ ಎಲ್ಲ ಭಕ್ತರಿಗೂ ಸಹ ಮಜ್ಜಿಗೆ, ಪಾನಕ, ಕೋಸಂಬರಿ ಎಲ್ಲರಿಗೂ ವಿನಿಯೋಗ ನಮ್ಮ ಮಾರುತಿ ಭಕ್ತ ಮಂಡಳಿಯಿಂದ ನಡೀತಾ ಇದೆ.
ಸಂಜೆ ಭಜನೆ ಏನಾದ್ರು?
ಸಂಜೆ ಸಂಜೆ ವಿಶೇಷವಾದಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಆ ಕಾರ್ಯಕ್ರಮಗಳಲ್ಲಿನೂ ಅಶೇಷವಾದಂತಹ ಭಕ್ತನೀರು ಭಕ್ತ ಮಹಾಶಯರು ಬಂದು ಆ ದೇವರ ದರ್ಶನವನ್ನು ಪಡೆದು ಆ ದೇವರ ತೀರ್ಥ ಪ್ರಸಾದವನ್ನು ಸ್ವೀಕರಿಸಿ ದೇವರ ಕೃಪೆಗೆ ಪಾತ್ರರಾಗ್ತಾರೆ.
ಇದು ಪ್ರಕಾರ ಹೇಳಿಕೆ ಆಗಿರುವಂಥದ್ದು. ಈ ರಾಮ ಒಂದು ನವಮಿಯ ವಿಶೇಷತೆ ಅಂದರೆ ಅಲ್ಲಿ ಅನೇಕ ವಿಧವಾಗಿರ್ತಕ್ಕಂಥ ಸಾಂಸ್ಕೃತಿಕವಾಗಿರ್ತಕ್ಕಂತಹ ಕಾರ್ಯಕ್ರಮಗಳು, ರಾಮನಾಮನ ಸ್ಮರಣೆ ಮಾಡುವಂಥದ್ದು, ಭಜನೆ ಮಾಡುವಂಥದ್ದು, ಸಂಗೀತ ಉತ್ಸವಗಳು ಎಲ್ಲವೂ ಸಹಿತ ನೆರವೇರ್ತವೆ. ಆ ಪ್ರಕಾರವಾಗಿ ಎಲ್ಲರೂ ಆ ಭಗವಂತನಲ್ಲಿ ಅನುಗ್ರಹಕ್ಕೋಸ್ಕರವಾಗಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ. ನಾವು ಸಹಿತ ಆ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಿ ಸಕಲ ಲೋಕಕ್ಕೂ ಕೂಡ ಸನ್ಮಂಗಲ ಉಂಟಾಗಲಿ ಅನ್ನುವಂಥದ್ದು, ಕಾಲ ಕಾಲಕ್ಕೆ ಮಳೆ ಬೆಳೆಗಳೆಲ್ಲವೂ ಕೂಡ ಬಂದು ನಮ್ಮ ಎಲ್ಲ ಸುಭಿಕ್ಷವಾಗಲಿ ನಾಡು ಅಂತೇಳಿ ನಾವು ಕೂಡ ಪ್ರಾರ್ಥನೆಯನ್ನು ಮಾಡೋಣ. ಆಯ್ತು.
ಸೊ ಇವತ್ತು ಶ್ರೀರಾಮನವಮಿ ಒಳ್ಳೆಯ ದಿವಸ. ಇವತ್ತು ಇವತ್ತು ನಮ್ಮ ಇಂಡಿಯಾದಲ್ಲಿ ಅಲ್ಲೇ ಒಂದು ಶ್ರೀರಾಮ ಮಾಡಿರೋದು ನಮಗೆ ವಿಶೇಷ ದಿನ. ನಮಗೆ ಇಲ್ಲಿ ವಿ ಸೋಮಣ್ಣರವರ ಕಾರ್ಯಕರ್ತರು ಎಲ್ಲ ಕಡೆ ಜ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ ಸರ್.
ಜೈ ಶ್ರೀರಾಮ್.